ಸ್ನೇಹಿತರೆ, ನಾಳೆ ಏಕಾದಶಿ ನಿಮಿತ್ತವಾಗಿ ಒಂದು ವಿಶೇಷ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಯಾಕಂದರೆ ಎಲ್ಲರ ಆರೋಗ್ಯಕ್ಕಾಗಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬಹುದು. ಈ ಸ್ತೋತ್ರ ದೇವಾನ್ ದೇವತೆಗಳಿಗೆಲ್ಲರೂ ಸಂಕಟ ಬಂದಾಗ ಭಗವಂತನಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿದಾಗ ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿದಂತೆ. ಆ ಸ್ತೋತ್ರದಿಂದ ಯಾರೇ ನನ್ನನ್ನು ಸ್ತುತಿಸಿದರೂ ಕೂಡ ಅವರಿಗೆ ನಾನು ಅವರ ಸಂಕಟವನ್ನು ದೂರ ಮಾಡ್ತೇನೆ ಅಂತ ಹೇಳಿದ್ದಕ್ಕಾಗಿ ಈ ಸ್ತೋತ್ರವನ್ನು ವಿಶೇಷವಾಗಿ ನಾನು ನಿಮಗೆ ಹೇಳ್ಕೊಡ್ಲಿಕತ್ತೀನಿ. ನಾಳೆ ನಾಳೆ ಏಕಾದಶಿ ವಿಶೇಷತೆ ಇರೋದ್ರಿಂದ ನೀವು ಉಪವಾಸ ಮಾಡಿರಿ, ಪೂಜಾ ಮಾಡಿರಿ. ನಿಮಗೆ ಆಗದೇ ಇದ್ದರೆ ಎಲ್ಲವನ್ನೂ ಬಿಟ್ಟರೂ ಸಹ ಈ ಶ್ಲೋಕವನ್ನು ತಪ್ಪದೇ ಮೂರು ಬಾರಿ ಹೇಳ್ರಿ. ಯಾಕಂದರೆ ಮನೆಯಲ್ಲಿರುವಂಥ ಎಷ್ಟೋ ಕಷ್ಟಗಳಾಗಿರ್ಬೋದು, ಅನಾರೋಗ್ಯ ನಾಳಿನ ದಿವಸ ವಿಶೇಷವಾಗಿ ಏಕಾದಶಿ ಆಚರಣೆ ಮಾಡೋದ್ರಿಂದ ಅನಾರೋಗ್ಯದಂತಹ ತೊಂದರೆಗಳಿದ್ದರೆ ಅವೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ಈ ಏಕಾದಶಿ ಮಾಡಿ ಸ್ತೋತ್ರ ಹೇಳಿದರೆ ಬಹಳನೇ ಒಳ್ಳೆಯದು. ಅಕಸ್ಮಾತ್ ಆಗದೇ ಇದ್ದರೆ, ನಮ್ಗೆ ಕೆಲವರು ಉಪವಾಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರಿ, ಉಪವಾಸ ಮಾಡ್ಲಿಕ್ಕೆ ಆಗದೇ ಇದ್ದರೆ, ಪೂಜೆ ಮಾಡ್ಲಿಕ್ಕೆ ಆಗದೇ ಇದ್ದರೆ ಅದೆಲ್ಲ ನಿಮಗೆ ಬಿಟ್ಟಿದ್ದು, ಉಪವಾಸ ಪೂಜೆ ನಿಮಗೆ ಬಿಟ್ಟಿದ್ದು. ಆಗಲಿಲ್ಲ ಅಂದರೆ ಶ್ಲೋಕವನ್ನಾದರೂ ಮೂರು ಸಾರಿ ಹೇಳ್ಬೋದು. ಈ ಶ್ಲೋಕವನ್ನು ಹೇಳ್ಕೊಡ್ತೇನೆ ನೋಡ್ರಿ. ಸ್ವಲ್ಪ ಕಠಿಣದ, ನಿಮಗೆ ಹೇಳಲಿಕ್ಕೆ ಬರಲಿಲ್ಲ ಅಂದ್ರೆ ಕೇಳಿದ್ರು ಸಾಕು. ದೇವಾವುಚುಹು ನಮೋ ಮತ್ಸ್ಯಕೂರ್ಮಾದಿ ನಾನಾ ಸ್ವರೂಪೈಃ ಸದಾ ಭಕ್ತ ಕಾರ್ಯೋದ್ಯತಾಯಾತ್ರಿಹಂತ್ರೇ ವಿಧಾತ್ರಾದಿ ಸ್ವರ್ಗಸ್ಥಿತಿ ಧ್ವಂಸಕರ್ತೆ ಗದಾಶಂಖ ಪದ್ಮಾದಿ ಹಸ್ತಾಯ ತೇಸ್ತು. ರಮಾವಲ್ಲಭಾಯ ಸುರಾಣಾಂ ನಿಹಂತ್ರೇ ಭುಜಂಗಾರಿಯಾನಾಯ ಪೀತಾಂಬರಾಯ ಮುಖಾದಿಕ್ರಿಯಾಪಾಕಕರ್ತ್ರೇ ವಿಕರ್ತೆ ಶರಣ್ಯಾಯ ತಸ್ಮೈ ನತಃ ಸ್ಮೋ ನತಃ ಸ್ಮಃ. ನಮೋ ದೈತ್ಯಸಂತಾಪಿತಾಮರ್ತ್ಯಃ ದುಃಖಾಚಲಧ್ವಂಸದಂಭೋಲಯೇ ವಿಷ್ಣವೇ ತೇ ಭುಜಂಗೇಶ ತಲ್ಪೇಶಯಾರ್ಕಚಂದ್ರ ದ್ವಿನೇತ್ರಾಯ ತಸ್ಮೈ ನತಾಸ್ಮೋ ನತಾಸ್ಮಃ. ಇತಿ ಶ್ರೀ ಸಂಕಷ್ಟನಾಶನ ವಿಷ್ಣು ಸ್ತೋತ್ರ ಸಂಪೂರ್ಣಂ ಅಂತ ಹೇಳಿ, ನಮಗೆ ಸಂಕಷ್ಟಗಳು ಬಂದಾಗ ಭಗವಂತನ ಸ್ಮರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ದೇವಾನ್ ದೇವತೆಗಳು ಕೂಡ ಸಂಕಷ್ಟ ಬಂದಾಗ ಈ ರೀತಿಯಾಗಿ ವಿಷ್ಣುವನನ್ನು ಸ್ಮರಣೆ ಮಾಡಿದ್ರಂತೆ. ಅದಕ್ಕಾಗಿ ಈ ಶ್ಲೋಕವನ್ನು ಹೇಳಿ ನಿಮ್ಮ ಮನೆಯಲ್ಲಿ ಯಾರಿಗೆ ಅನಾರೋಗ್ಯ ಇದ್ದರೆ, ತೊಂದರೆ ಇದ್ದರೆ ಭಗವಂತನಲ್ಲಿ ಅನ್ಯವಾಗಿ ಬೇಡ್ಕೊಂಡಾಗ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಈ ರೀತಿಯಾಗಿ ಸರಳ ಇರುವಂಥ ಶ್ಲೋಕವನ್ನು ವಿಡಿಯೋ ಕೆಳಗೆ ಹಾಕಿರ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.